Hi guys, welcome to Dharwad Bedagi YouTube channel. ನೋಡ್ರಿಪ್ಪ, ನಾವು ಇವತ್ತು ಧಾರವಾಡದಲ್ಲಿರುವಂಥ ಸೋಮೇಶ್ವರ ಗುಡಿಯನ್ನು ನೋಡಕ್ಕೆ ಬಂದೀವಿ ರೀ. ನಾನು ನನ್ನ ಫ್ರೆಂಡ್ಸ್ ಶಿಸ್ತು ಹರಗಾಡ್ಕೊಂತ ಬಂದ್ಬಿಟ್ಟೆ ನೋಡ್ರಿ. ಶಿಸ್ತು ಕಾಲೇಜೆಲ್ಲ ಬಂಕ್ ಮಾಡ್ಕೊಂಡು ಬರ್ರಿ, ನೋಡೇ ಬಿಡೋಣ ಸೋಮೇಶ್ವರ ಗುಡಿ ಹೆಂಗೈತೆ ಅಂತಂದು ಕಾಸು. ನೋಡಿ ಗಾಯ್ಸ್, ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಏನು ರೀಪ್ಪ, ಮಸ್ತ್ ಎಂಟರ್ಟೈನ್ ಮಾಡ್ಕೊತ ಒಬ್ರಿಗೊಬ್ರು ಹಂಗೆ ಕಾಡಾಡ್ಕೊಂತ ಒಳಗೆ ಬಂದ ಬಿಟ್ಟಿವ್ರಿ ಅಂತೂ. ಬರ್ರಿ, ಒಳಗೆ ಏನೈತಂತ ನೋಡೋಣಂತ. ಒಳಗೆ ಹೋಗುವಷ್ಟ್ರೊಳಗೆ ಇನ್ನೂ ಎಷ್ಟು ಬಡ್ದಾಡ್ತೀವಿ ಅಂತ ಗೊತ್ತಿಲ್ಲ ರೀ. ಬನ್ನಿ ಗಾಯ್ಸ್. ನೋಡ್ರಿ, ನಾನು ನೋಡೇ ನೋಡಕತ್ತೀನಿ, ನನ್ನ ಬಿಟ್ಟು ಹಂಗೆ ಮುಂದೆ ಮುಂದೆ ಹೊಂಟ ಹೊಂಟಾರ್ರಿಪ್ಪ. ನೋಡ್ರಿ, ನಾನು ನೋಡೇ ಬಿಡ್ತೀನಿ ಎಲ್ಲಿವರೆಗೂ ನಾನು ಬಿಟ್ಟು ಹೋಗ್ತಾರಂತಂದು ಬಿಟ್ರಿ. ನೋಡ್ರಿ, ಅಲ್ರಿ, ನಾನು ಬಿಟ್ಟು ಹೋಗೋದಲ್ದ ಕಾಲು ತೊಳ್ಯಾಕು ಬಡ್ದಾಡಕತ್ತಾರಿಪ್ಪ, ನಾ ಮುಂದೆ ನೀವು ಮುಂದೆ ಅನ್ಕಾಸ. ಬರ್ರಿ ನೋಡೋಣಂತ ಹೆಂಗೆ ಮಾಡ್ತಾರಂತಂದು.
ಬರೀ ಇಂಥದೆಯಾ.
ಅಂತೂ ಇಂತೂ ಕಾಲು ತೊಳ್ಕೊಂಬಂದ್ರಿಪ್ಪ ಬಡ್ದಾಡ್ಕೊಂತ. ಬರ್ರಿ, ಏನು ಗುಡಿ ಒಳಗೆ ಹೋಗೋಣಂತ, ಹೆಂಗೈತಂತ ನೋಡೋಣಂತ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬೋರ್ಡ್ ಹಾಕ್ಯಾರಲ್ರಿ, ಇದು ಸೋಮೇಶ್ವರ ಗುಡಿ ಬಗ್ಗೆ ಒಂದು ಸ್ವಲ್ಪ ಕೊಟ್ಟಾರ್ರಿ ಮಾಹಿತಿ. ಬರ್ರಿ, ಒಳಗೆ ನೋಡ್ಕೊಂಬರೋಣಂತ. ಭಾಳ ಅಂದ್ರೆ ಏನು ರೀ ಗುಡಿ ಒಳಗೆ ನೋಡ್ರಿಪ್ಪ, ಇಲ್ಲೊಂದು ಕಲ್ಯಾಣಿ ಐತ್ರಿ, ಆ ಕಲ್ಯಾಣಿ ಒಳಗೆ ಒಂದು ಶಿವಲಿಂಗ ಐತ್ರಿಪ್ಪ. ಅಲ್ಲೊಂದು ಗುಡಿ ಐತಲ್ರಿ, ಆ ಗುಡಿ ಒಳಗೆ ಆಮೇಲೆ ಹೋಗೋಣ್ರಿ. ನೋಡ್ರಿ, ಇದ ಕಲ್ಯಾಣಿ ರೀಪ್ಪ. ಏನು ಎಲ್ಲರೂ ನೋಡಿದ್ದ ಕಲ್ಯಾಣಿ ಏನು ರೀಪ್ಪ ಅನ್ಬೋದ್ರಿ, ಆದ್ರೆ ಇದು ದೇವ್ರ ಗುಡಿ ಕಲ್ಯಾಣಿ ರೀ ಇದು. ನೋಡ್ರಿ, ಲಿಂಗನ ಹೆಂಗೈತ್ರಿ, ಚೆನ್ನಾಗೈತಲ್ರಿ. ಬರ್ರಿ, ಇನ್ನು ಒಳಗೆ ಹೋಗೋಣಂತ, ಒಳಗೆ ಯಾವ ಥರ ಐತಂತ ತೋರಿಸ್ತೇನೆ ಬರ್ರಿಪ್ಪ. ನೋಡ್ರಿ, ಒಬ್ಬೊಬ್ರಾಗೆ ಗುಡಿ ಒಳಗೆ ಹೋಗ್ತಾರ್ರಿ. ಗಂಟೆ ಹೊಡ್ಯಾಕು ನೋಡ್ರಿ ಇಲ್ಲಿ ನಾನಿ ನಾನಿ ಅಂತಾರ್ರಿ. ಎಲ್ಲಿ ಹೋದ್ರಾರ ಜಗಳ ಬಿಡ್ತಾರ್ರಿ, ಎಲ್ಲೂ ಇಲ್ಲ ರೀ. ಕ್ಲಾಸ್ನಾಗೂ ಬಡ್ದಾಡೋದು, ಗುಡಿ ಒಳಗೂ ಬಡ್ದಾಡೋದು. ನೋಡ್ರಿಪ್ಪ, ಗುಡಿ ಎಷ್ಟು ನಿಶಬ್ದವಾಗಿ ಐತಂತಂದು ಕಾಸು. ಬರ್ರಿ, ನಾವು ಒಂದು ಸ್ವಲ್ಪ ಕೈ ಮುಕ್ಕೊಂಡು ಬರೋಣಂತ, ನಿಮ್ಗೂ ಹಂಗೆ ಗುಡಿ ನೋಡ್ಕೊಂಬರ್ರಿ ನೀವು. ನೋಡ್ರಿ, ಎಲ್ಲ ಗುಡಿ ಒಳಗೆ ನೋಡಿದ್ರಲ್ಲ, ಬರ್ರಿ ಇವಾಗ ಹೊರಗೆ ಹೋಗೋಣಂತ ಬರ್ರಿ. ಬರ್ರಿಯಪ್ಪ, ಒಬ್ಬೊಬ್ಬರ ಸಾಲಾಗಿ ಎಲ್ಲರೂ ಬರ್ರಿ. ಅಂತೂ ಇಂತೂ ಹೊರಗೆ ಬಂದ್ರಿಪ್ಪ ಎಲ್ಲರೂ. ನಾನೇನು ಈ ವರ್ಷ ಬರ್ತಾರಿಲ್ಲೋ ಅನ್ಕೊಂಡಿದ್ದೆ ರೀ. ಬಂದವಳು ಏನು ರೀ ಕುಂತ ಬಿಟ್ರೆ. ಏ ಬರ್ರಿ ಬರ್ರಿ, ಎಲ್ಲರೂ ಹೋಗೋಣಂತ ಬರ್ರಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಪ್.
ನೋಡಿ ಗಾಯ್ಸ್, ಅವ್ರ ಅಣ್ಣ ಕರೆದ ತಕ್ಷಣನೇ ಬಂದುಬಿಟ್ರು. ಯಾರು ಅಂತ ಗೊತ್ತಾಯ್ತು ಅನ್ಕೋತೀನಿ. ಬನ್ನಿ, ನೆಕ್ಸ್ಟ್ ಎಲ್ಲಿಗೆ ಹೋಗೋದ ಬನ್ನಿ ನೋಡೋದ. ಇಲ್ಲಿ ಒಳಗಡೆ ಒಂದು ಟೆಂಪಲ್ ಇದೆ, ಅದನ್ನ ನೋಡೋಕೆ ಹೋಗೋದ ಬನ್ನಿ. ಆಂಜನೇಯನ ಟೆಂಪಲ್ ಅಂತೆ ಇದು. ಒಳಗಡೆ ಯಾವ ಥರ ಇದೆ ಅಂತ ನೋಡೋದ ಬನ್ನಿ.
ಟೆಂಪಲ್ ಒಳಗೆ ಹೋದ ತಕ್ಷಣವೇ ಗೊತ್ತಾಯಿತು ಯಾರ್ಯಾರಿಗೆ ಎಷ್ಟೆಷ್ಟು ಭಕ್ತಿ ಇದೆ ಅಂತ. ನೋಡೋದ ಬನ್ನಿ. ಅಯ್ಯೋ, ಇಲ್ಲಂಕ್ರಿ ಜೋರಿದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡಿದ್ರಲ್ಲ ನನ್ನ ಫ್ರೆಂಡಿಗೆ ಎಷ್ಟು ಭಕ್ತಿ ಇತ್ತು ಅಂದ್ಬಿಟ್ಟು. ಸೊ ಇವಾಗ ನೋಡಿ, ಆ ಕಡೆ ಒಂದು ಒಳಗಡೆ ಕೋಣೆ ಮಾಡಿದ್ದಾರೆ. ಆ ಕೋಣೆ ಒಳಗಡೆ ಕೂಡ ಒಂದು ದೇವಸ್ಥಾನದ ಮೂರ್ತಿ ಇದೆ. ಬನ್ನಿ ನೋಡ್ಕೊಂಡು ಬರೋದ. ನೋಡಿ, ಇದೇ ಇರೋದು. ಬನ್ನಿ ಆಚೆಗೆ ಹೋಗೋದ ಇವಾಗ. ನನ್ನ ಫ್ರೆಂಡ್ಸ್ ಎಲ್ಲರೂ ಹೋದರು ಆಚೆಗೆ. ಹ್ಞೂ ಬರ್ರಿಪ್ಪ, ಮತ್ತೇನೈತಿ ಇಲ್ಲೆಲ್ಲ ಅಡ್ಡಾಡಿದ್ವಿ. ಮತ್ತು ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಬರ್ರಿಪ್ಪ, ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ನೋಡ್ಕೊಂಬರೋದ. ಇಲ್ಲಿ ನೋಡಿ, ಇಲ್ಲಿ ಏನು ಸುತ್ತಮುತ್ತ ನಿಮಗೆ ಇದು ಟೆಂಪಲ್ ಇದೆ ನೋಡಿ. ಇದೇನು ಸುತ್ತಮುತ್ತ ಕಾಣಿಸ್ತಾ ಇದೆ ಇಲ್ಲ ನಿಮಗೆ ಈ ಗಾರ್ಡನ್ನು, ಪ್ರತಿ ಜಾತ್ರೆ ಆಗಲಿ, ಇಲ್ಲಿ ಒಂದು ಕಾರ್ತಿಕ ಮಾಸ, ಈ ಥರ ಯಾವುದೇ ಒಂದು ಪೂಜೆ ದಿವಸ ಇರಬಹುದು, ಇಲ್ಲಿನ ವಿಶೇಷತೆ ಪೂಜೆ ಮಾಡಿಸುವಾಗ ಈ ಜನರೆಲ್ಲರೂ ಬಂದುಬಿಟ್ಟು ಅಲ್ಲಿ ಬುತ್ತಿಯನ್ನು ಕಟ್ಕೊಂಡು ಬಂದುಬಿಟ್ಟು ಊಟ ಮಾಡುವಂಥದ್ದು ಇಲ್ಲಿ ನಡೀತದೆ. ಇದು ಹೆಂಗೆ ಯಾವ ಥರ ಅಂತಂದರೆ, ಒಂದು ಪ್ರತಿ ಒಂದು ಪೂಜೆಯಲ್ಲೂ ಕೂಡ ಪ್ರತಿಯೊಂದು ವಿಶೇಷತೆಯನ್ನು ಕಾಣ್ಬೋದು ಇಲ್ಲಿ, ಅಷ್ಟು ಅದ್ಭುತವಾಗಿರುತ್ತದೆ ನೋಡಿ. ಇಲ್ಲಿ ನಿಮಗೆ ಇಲ್ಲೊಂದಿದೆ, ಇಲ್ಲಿ ನವಗ್ರಹ ದೇವಸ್ಥಾನ ಇರೋದು. ಇಲ್ಲಿ ನವಗ್ರಹಕ್ಕೆ ಸುತ್ತೊಡಿತಾರೆ ನೋಡಿ. ಬನ್ನಿ, ಇದು ಎಲ್ಲ ದೇವಸ್ಥಾನಗಳು ಮುಗೀತು, ಇಷ್ಟೇ ಇರೋದು ಇವಾಗ. ಇಲ್ಲಿ ಇದು ಶಿವನ ಮೂರ್ತಿ ಇದೆ ಇಲ್ಲಿ, ಇದು ಗಾರ್ಡನ್ ಟೈಪು. ಸೊ ನೋಡಿ, ನನ್ನ ಫ್ರೆಂಡ್ಸ್ ಯಾವ ಥರ ಪೋಸ್ ಕೊಟ್ಬಿಟ್ಟು ಫೋಟೋ ಹೊಡ್ಕೋತಾರೆ. ಎಲ್ಲಿ ಹೋದಲ್ಲೆಲ್ಲ ಫೋಟೋಸೇ ಬರೀ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಡೆ.
ನೋಡಿ ಗೈಸ್, ನಾವಿವಾಗ ನೆಕ್ಸ್ಟ್ ಹೋಗ್ತಾ ಇರೋದು ಎಲ್ಲಿಗೆ ಅಂತ ಹೇಳಿದರೆ, ಇದು ಒಂದು ಪ್ರವಾಸ ಸ್ಥಾನದಲ್ಲಿರುವಂಥ ಪ್ರಸಿದ್ಧವಾದ ನದಿ ಗಾಯ್ಸ್. ಯಾವ ನದಿ ಅಂತ ಹೇಳಿದರೆ ಶಾಲ್ಮಲಾ ನದಿ. ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ, ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಉದ್ಭವವಾಗಿರುವಂಥ ಈ ಶಾಲ್ಮಲಾ ನದಿ. ಬೇರೆ ಊರಿನವರು ಕೂಡ ಬಂದುಬಿಟ್ಟು ಈ ನದಿಯನ್ನು ನೋಡಿಕೊಂಡು ಹೋಗಿರುತ್ತಾರೆ. ಬನ್ನಿ, ನಾವು ಕೂಡ ಬಂದಿದ್ದೀವಿ, ಯಾವ ಥರ ಎಂಟರ್ಟೈನ್ ಮಾಡ್ತೀವಿ ಮತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೀಡ್ತೀನಿ ನಿಮಗೆ. ಬನ್ನಿ ಗಾಯ್ಸ್. ನೋಡಿ, ಇದು ಗುಡಿ ಇದೆ ಇಲ್ಲಿ ಒಳಗಡೆ. ಎಷ್ಟೊಂದು ಎಷ್ಟೋ ವಿಷಯಗಳನ್ನು ನಾವು ಇಲ್ಲಿ ನೋಡ್ಬೋದು ಗುಡಿ ಒಳಗಿರುವಂಥದ್ದನ್ನು. ನೋಡಿ, ಇದೆ ಶಾಲ್ಮಲೇಶ್ವರಾಯ ನಮಃ ಅಂತ ಬರೆದಿದ್ದಾರಲ್ಲ, ಇದು ಶಾಲ್ಮಲಾ ನದಿ ಉದ್ಭವವಾಗಿರೋದು. ಈ ನೀರೇನು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ನೀರು ಆ ಉದ್ಭವವಾಗಿರೋ ಜಾಗದಿಂದ ಬಂದಂಥ ನೀರು ಇದು. ಉದ್ಭವವಾಗಿರೋ ಜಾಗವನ್ನು ನಾನು ತೋರಿಸ್ತೀನಿ ನಿಮಗೆ ನೋಡಿ ಗಾಯ್ಸ್. ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಫುಲ್ ಖುಷಿಯಾಗಿಬಿಟ್ಟು ಎಂಥ ಆ ಪ್ಲೇಸ್ ನೋಡೋದಕ್ಕೆ ಅಷ್ಟೊಂದು ಖುಷಿಯಾಗಿದ್ದಾರೆ. ಅದಕ್ಕೆ ಅವರೆಲ್ಲರೂ ನೋಡಿ, ಎಲ್ಲರೂ ಆ ಥರ ಅಲ್ಲೇ ಆ ಸೈಡು ಈ ಸೈಡು ಅಂತ ಹೋಗ್ಬಿಟ್ಟು ಅದನ್ನೆಲ್ಲನೂ ಮನತುಂಬಿ ವೀಕ್ಷಿಸ್ತಾ ಇದ್ದಾರೆ. ಬನ್ನಿ.
ನೋಡಿ, ಉದ್ಭವ ಆಗಿರುವಂಥ ಜಾಗ ಇದೆ. ಇಲ್ಲೇ ಉದ್ಭವ ಆಗಿರುವಂಥ ನದಿ ನೀರು ಈ ಕಡೆಗೆ ಹಾಕಿರ್ತಾರೆ. ಸೊ ಇದು ಎದ್ದು ಬಂದದ್ದು ನಮ್ಗೆ ಯಾರಿಗೂ ಕಂಡಿಲ್ಲ. ಸೊ ಇದು ಡೈರೆಕ್ಟಾಗಿ ಎಲ್ಲಿ ಕಂಡು ಬಂದಿದೆ ಅಂತ ಹೇಳಿದರೆ, ಇದು ನಾವು ಕಾಣೋ ಥರ ಇದು ಸಹಸ್ರಲಿಂಗ ಇದೆ ಅಲ್ಲ, ಹಾಂ, ಆ ಸಹಸ್ರಲಿಂಗದಲ್ಲಿ ಹರಿಯುತ್ತಿರೋ ನೀರೇ ಶಾಲ್ಮಲಾ ನದಿ ರೀ. ಡೈರೆಕ್ಟ್ ಇಲ್ಲಿಂದ ಕಂಡು ಬಂದ ನೆಕ್ಸ್ಟ್ ನಮಗೆ ಕಂಡು ಬಂದಿರೋದು ಅದು ಎಲ್ಲಿ ಸಹಸ್ರಲಿಂಗದಲ್ಲಿ. ಸೊ ಅಲ್ಲಿ ನಾವು ಅದನ್ನು ನೋಡ್ಬೋದು. ಅದಕ್ಕೆ ಇದು ತುಂಬ ವಿಶೇಷವಾಗಿದೆ ಗಾಯ್ಸ್ ಇಲ್ಲಿ. ಹಾಗಾಗಿ ಇದು ಪ್ರವಾಸ ಸ್ಥಾನ ಎಂದು ಕೂಡ ಪ್ರಸಿದ್ಧಿಯಾಗಿದೆ. ನೋಡಿದ್ರಲ್ಲ ಗಾಯ್ಸ್, ಶಾಲ್ಮಲಾ ನದಿ ಅನ್ನೋದು ಎಷ್ಟೊಂದು ಸುಂದರವಾಗಿ ಎಷ್ಟೊಂದು ಅಮೋಘವಾಗಿ ಇದೆ ಅಂತ ನೋಡಿ ಕಾಣ್ಬೋದು ನಾವು ಇದನ್ನು ಸುತ್ತಮುತ್ತ ನೋಡಿದರೆ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ಯಾವ ಥರ ಎಂಟರ್ಟೈನ್ಮೆಂಟ್ ತೋತಾ ಇದ್ದಾರೆ ಇದನ್ನು. ಇಲ್ಲಿ ಬಂದಿರೋದಕ್ಕೆ ಒಂದು ರೀಲ್ಸ್ ಮಾಡೋದ ಮೆಮೊರಿಗೆ ಅಂತ ರೀಲ್ಸ್ ಮಾಡ್ತಾ ಇದ್ದಾರೆ ನೋಡಿ ಗಾಯ್ಸ್.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಗಾಯ್ಸ್ ನೋಡಿ ಗಾಯ್ಸ್, ಕ್ಯಾಟ್ ವಾಕ್ ಮಾಡ್ತಾ ಎಲ್ಲರೂ ಬಂದು ಕೂತ್ಕೊಂಡು ಈ ರೀಲ್ಸ್ ಮಾಡೋಕೆನೆ ತುಂಬ ರೀಟೇಕ್ಸ್ ತೊಗೊಂಡಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಥರ ಆಡ್ತಾಯಿದ್ರು. ಸೊ ಇವಾಗ ನೋಡಿ ನೆಕ್ಸ್ಟ್ ರೀಲ್ಸ್ಗೆಲ್ಲ ರೆಡಿ ಆಗಿಬಿಡ್ತು ನೋಡಿ. ರೀಲ್ಸ್ ಅಂತೂ ಇಂತೂ ಕಂಪ್ಲೀಟ್ ಆಗ್ತಾಯಿದೆ. ರೀಲ್ಸ್ ಮುಗಿಸ್ಕೊಂಡ್ಬಿಟ್ಟು ಹೊರಡ್ತಾ ಇದೀವಿ ನೋಡಿ ಎಲ್ಲರೂ. ಸೊ ಇಲ್ಲಿದ್ದೆಲ್ಲ ಪ್ಲೇಸ್ ನೋಡಿದ್ರೆ ಅನ್ಕೋತೀನಿ. ಸೊ ಇವಾಗ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ನಮ್ಮ ಮನೆಗೆ. ಬನ್ನಿ, ಅದನ್ನು ಕೂಡ ಹೇಳ್ತೀನಿ. Let's go. ನೋಡಿದ್ರಲ್ಲ ಗಾಯ್ಸ್, ಇದು ಶಾಲ್ಮಲಾ ನದಿ ಮತ್ತು ಅದ್ರ ಸುತ್ತಮುತ್ತ ಇರೋ ದೇವಸ್ಥಾನ. ಸೊ ಇದೆಲ್ಲವನ್ನು ನೋಡಿಬಿಟ್ಟು ಇವಾಗ ನಾವು ನೆಕ್ಸ್ಟ್ ಅಂತಂದರೆ ಈ ನದಿಯ ಬ್ಯಾಕ್ ಸೈಡ್ ಒಂದು ಪ್ರ ಸಿದ್ಧಿಯೋಗಿ, ಇಲ್ಲಿ ಯಾರಿದ್ರಲ್ಲ ಮೊದಲು, ಸೊ ಅಂದರೆ ಸ್ವಾಮಿಗಳು ಅಂತಂದ್ಬಿಟ್ಟು ಸಿದ್ಧಿಯೋಗಿ ಅವರು ತೀರಿಕೊಂಡು ಅವರ ನೆನಪಿನ ಕಾಣಿಕೆಯಾಗಿ ಅವರ ನೆನಪಿಗೋಸ್ಕರ ಕಟ್ಟಿರುವಂಥ ಗುಡಿ ಇದು. ಸೊ ಒಳಗಡೆ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಸುತ್ತಮುತ್ತಲ ಒಂದು ಪ್ರಕೃತಿಯ ವಾತಾವರಣವನ್ನು ಇಟ್ಟುಕೊಂಡು ಕಟ್ಟಿಸಿ ಎಷ್ಟೊಂದು ನೀ ಅದ್ಭುತವಾಗಿ ಸೌಂದರ್ಯಯುತವಾಗಿ ಮನಸ್ಸನ್ನು ಸೆಳೆಯುವಂಥದ್ದಾಗಿದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಇಲ್ಲಿ ಪ್ರತಿ ಅಮಾವಾಸ್ಯೆಯ ದಿನದಂದು ಪ್ರತಿ ತಿಂಗಳು ಇಲ್ಲಿ ಊಟವನ್ನು ಹಾಕಿಸುವ ಸಬ್ ಸೌಲಭ್ಯವಿರುತ್ತದೆ. ಖಂಡಿತ ನೀವು ಕೂಡ ಒಂದು ಸರಿ ಬಂದು ವೀಕ್ಷಣೆ ಮಾಡಬಹುದು. ನೋಡಿ, ಅದಕ್ಕೆ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದುಬಿಟ್ಟು ಸೊ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಕೂಡ ಅವರಿಗೆ ಕೈ ಮುಗಿದುಬಿಟ್ಟು ಅಂತಂದ್ಬಿಟ್ಟು ನೋಡಿ ಇವರೇ. ಇವರಿಗೆ ಇಲ್ಲಿ ಪ್ರಸಿದ್ಧ ಹೆಸರು ಏನು ಅಂತಂದರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ಅವರಿಗೆ ತಾತಯ್ಯ ಎಂದು ಕರೆಯುತ್ತಾರೆ. ಏಕೆಂದರೆ ಅವರಿಗೆ ಸಿದ್ಧಿಯೋಗಿ ಸ್ವಾಮಿಗಳು ಎಂದು ಕರೆಯುವುದಕ್ಕಿಂತ ಉತ್ತಮ ತಾತಯ್ಯ ಎಂದು ಬಿಟ್ಟು ಕರೆಯುತ್ತಾರೆ. ಸೊ ಅವ್ರದ್ದು ಇದು ಗುಡಿ, ಇದು ಒಳಗಡೆ ಇರುವಂಥದ್ದು. ಈ ಗುಡಿ ಒಳಗಡೆ ಹೋಗ್ಬಿಟ್ಟು ಎಲ್ಲರೂ ಕೂಡ ನಮಸ್ಕರಿಸುತ್ತಾ ನೋಡಿ ಇಲ್ಲಿ ಒಂದು ನಮಸ್ಕರಿಸಿ ಬರುತ್ತಾರೆ.
ಪ್ರತಿಯೊಬ್ಬರು ಕೂಡ ಒಳಗಡೆ ಹೋಗ್ಬೋದು ಗಾಯ್ಸ್. ಇಲ್ಲಿ ಯಾರಿಗೆ ಯಾವುದೇ ರೀತಿಯ ಭೇದ ಭಾವವನ್ನು ಮಾಡುವುದಿಲ್ಲ ಗಾಯ್ಸ್. ಯಾರು ಬೇಕಾದರೂ ಬಂದುಬಿಟ್ಟು ನಮಸ್ಕರಿಸ್ಬೋದು. ಸೊ ಇಲ್ಲಿ ನೋಡಿಬಿಟ್ಟು ಇವೆಲ್ಲವನ್ನು ನೋಡಿದ ನಂತರ ನನ್ನ ಫ್ರೆಂಡ್ಸ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ ನೋಡಿ. ಮತ್ತೆ ಆ್ಯಕ್ಟಿವಿಟಿ
One, two, three, four.
Activity ಮುಗೀತು ಗಾಯ್ಸ್. ಇವಾಗ ನಾವು ತಾತಯ್ಯನವರು ಮರಣ ಹೊಂದಿರುವ ಚಿತ್ ಭಾವಚಿತ್ರವನ್ನು ನೋಡಲು ಹೋಗ್ತಾ ಇದ್ದೀವಿ. ಸೊ ಭಾವಚಿತ್ರವನ್ನು ಇಟ್ಬಿಟ್ಟು ಇಲ್ಲಿ ಪೂಜಿಸುತ್ತಾರೆ. ಬನ್ನಿ, ಯಾವ ಥರ ಇದೆ ನೋಡಿ ಬನ್ನಿ ಗಾಯ್ಸ್. ನೋಡಿ, ಇಲ್ಲಿ ಅವರು ಪೂರ್ತಿ ಕೋಣೆಯಲ್ಲಿರುವುದು ಅವರ ಪ್ರತಿ ಒಂದು ಫೋಟೋ ಕೂಡ ಅವರ ಮರಣ ಹೊಂದಿದ ಭಾವಪೂರ್ಣ ಭಾವಪೂರ್ಣ ಚಿತ್ರ ಗೈಸ್. ಎಲ್ಲವನ್ನ ವೀಕ್ಷಿಸಿದ್ದೀರಾ ಅಂತ ಅನ್ಕೋತಾ, ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಎಲ್ಲಿಗಂತ ಹೇಳ್ತೀನಿ, ವೇಟ್ ಮಾಡಿ ಗಾಯ್ಸ್. ಸೊ ಇವಾಗ ನೆಕ್ಸ್ಟ್ ಒಂದು ರೀಲ್ಸ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಮರದೋಗಿರೋ ಕೋತಿಗಳು ಹೆಂಗೆ ಜಿಗಿತಾವಲ್ಲ ಹಂಗೆ ಜಿಗಿತಾ ಇದ್ದಾರೆ ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನೋಡಿ, ಮಸ್ತ್ ಎಂಟರ್ಟೈನ್ಮೆಂಟ್ ಅನ್ಕ್ರಿ ಸಿಗ್ತಾ ಇರುತ್ತೆ. ಸೊ ಇದೆಲ್ಲ ನಮ್ಮದು ಆ್ಯಕ್ಟಿವಿಟೀಸ್ ಆಗಿರುತ್ತೆ. ಬನ್ನಿ ನೋಡಿ ಗಾಯ್ಸ್, ಅಂತೂ ಇಂತೂ ರೀಲ್ಸ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಕೊನೆಗೆ ನಾವು ನಮ್ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಗಾಯ್ಸ್, ಬನ್ನಿ ಟೀ ಕುಡಿದ್ಬಿಟ್ಟು ನೋಡಿ. ಟೀ ಮುಗಿದ ನಂತರ ನಾವು ಇವಾಗ ಎಂಟರ್ಟೈನ್ಮೆಂಟ್ ಮಾಡೋಗೋಸ್ಕರ ಫ್ರೆಂಡ್ಸ್ ಎಲ್ಲ ಕೂತಿದ್ದಾರೆ. ಸೊ ನಾನು ಏನೋ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತಂದರೆ ನನ್ನ ಬಿಡಲೇ ಇಲ್ಲ. ಊಟಕ್ಕೆ ಅಡುಗೆ ಮಾಡೋಕ್ಕೆ ತಳ್ಳಿಬಿಟ್ರು ಅಡುಗೆ ಮನೆಗೆ. ಸೊ ಅಡುಗೆ ನಾನು ಅಡುಗೆ ಮಾಡ್ತಾಯಿದ್ದೆ, ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಜಾಲಿ ಜಾಲಿ ಅಂತ ಅಂದ್ಬಿಟ್ಟು ಫುಲ್ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು ನನ್ನ ಬಿಟ್ಬಿಟ್ಟು. ನೋಡಿ ಡ್ಯಾನ್ಸ್ ಎಲ್ಲ ಯಾವ ಥರ ಮಾಡ್ತಾಯಿದ್ದಾರೆ ಅಂತಂದ್ಬಿಟ್ಟು ನೀವು ಕೂಡ ನೋಡಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಸಾಕು ಬಿಡ್ರಪ್ಪ, ನೋಡೋಕ್ಕಾಗ್ತಿಲ್ಲ ನಿಮ್ಮ ಡ್ಯಾನ್ಸ್ನ. ಇವ್ರದ್ದೇನು ಡ್ಯಾನ್ಸ್ ಮುಗಿಯೋ ಥರ ಕಾಣಲಿಲ್ಲ, ಬಟ್ ನಾನು ಅಡುಗೆ ಮಾಡೆಲ್ಲ ಮುಗಿಸಿದೆ. ಸೊ ಇವಾಗ ಎಲ್ಲರೂ ಊಟ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ನೋಡಿ, ಪ್ಲೇಟೆಲ್ಲ ಇಟ್ಕೊಂಡು ಹೆಂಗೆ ತೋರಿಸ್ತಿದ್ದಾರೆ ಫ್ರೆಂಡ್ಸ್. ಅಡುಗೆ ಮಾಡಿದ್ದೀನಿ, ಇವಾಗ ಕೂತ್ಕೊಂಡು ತಿನ್ನೋದು ಅಷ್ಟೇ ಬಾಕಿ ಇರೋದು. <laughs> ನೋಡಿ ನೋಡಿ ಹೆಂಗೆ ಆಡ್ತಿದ್ದಾರೆ ಒಬ್ಬೊಬ್ಬರು ಕೂಡ. <laughs> ನೋಡಿ, ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಊಟ ಮಾಡಿದ್ದೇ ಗೊತ್ತಾಗಲಿಲ್ಲ, ಟೈಮ್ ಯಾವ ಥರ ಹೋಯಿತು ಅಂತ ಗೊತ್ತೇ ಆಗಲಿಲ್ಲ. ಸೊ ಮಾರ್ನಿಂಗ್ ಬಂದವರು ಇವಾಗ ಈವ್ನಿಂಗ್ವರೆಗೂ ಟೈಮ್ ಆಗಿದೆ ಇಲ್ಲೇ. ಸೊ ಎಲ್ರಿಗೂ ಇವಾಗ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ಬೇಗ ಬೇಗ ಊಟ ಮಾಡ್ಕೊಂಡು ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀವಿ ನೋಡಿ ಗೈಸ್. ಊಟ ಮಾಡ್ತಾ ಹರಟಿ ಹೊಡಿತಾ ಸೊ ಊಟವನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಊಟ ಮುಗಿಸ್ಕೊಂಡ್ಬಿಟ್ಟು ಏನಂತ ಆಮೇಲೆ ಹೇಳ್ತೇನೆ ನಿಮಗೆ. ಫ್ರೆಂಡ್ಸ್ ಎಲ್ಲ ನೋಡಿ ಇವಾಗ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ನನಗಂಕರು ಇದು ತುಂಬ ಬೇಸರವಾದಂಥ ವಿಷಯ.
ಗೈಸ್, ಫ್ರೆಂಡ್ಸ್ ಜೊತೆ ಇರೋ ಮಜಾ ನಮ್ಮ ತೋರ್ಸಟ. Bye friends, bye.
Vote ಬತ್ತೀಯಾ? ಟಾಟಾ.
ಪಾಪ ಅವನ್ನೆಲ್ಲೂ ನೋಡ್ದಂಗಿಲ್ಲ.